ಸಾಕು, ಇರ್ಲಿ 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 ಅಮ್ಮ, ಏನಾಗಲ್ಲ ಏನಾಗಲ್ಲ, ಭಯ ಬೀಳ್. ಅಮ್ಮ ಬನ್ನಿ, ಅಮ್ಮ ಬನ್ನಿ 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 ಬನ್ನಿ. ಓ ಸದಾ, ಓಯ್ ಮುಸ್ತು. ಹಾ, ಮೊಬೈಲ್ ಇದೆ, ಬರ್ತೀನಿ. ಏ ಎಲ್ಲ ಹತ್ಬೇಡಿ, ಎಲ್ಲ ಹತ್ಬೇಡಿ, ಸಾಕು, ಇರ್ಲಿ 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 ಅಮ್ಮ, ಏನಾಗಲ್ಲ ಏನಾಗಲ್ಲ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ. ಹತ್ತಿ ಹತ್ತಿ ಹತ್ತಿ, ಭಯ ಬೀಳ್ಬೇಡಿ. ಆ ಕಡೆ ಇದ್ದಾರೆ ಯಾರು? ಗಾಡಿ ತಿರ್ಸ್ಕ ವಿಶ್ವ, ಗಾಡಿಲಿ ಯಾರಿದಾರ? ಇವ್ರನ್ನ ಹಿಂದೆ ಕಳ್ಸು, ಇವ್ರನ್ನ ಹಿಂದೆ ಕಳ್ಸು, ಹಿಂದೆ ಕಳ್ಸು ಅವ್ರನ್ನ. ಹಾಸನ ಹಾಸ್ಪಿಟ್ಲಿಗೆ ಅಮ್ಮ ಆಂಬುಲೆನ್ಸ್ ಹತ್ತಿ ಆಂಬುಲೆನ್ಸಲ್ಲಿ ಹೋಗಿ ಹಾಸನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಹಾಂ ಬರ್ತಾರೆ, ಅಮ್ಮನೂ ಬರ್ತಾರೆ. ಈಗ ಕರ್ಕೊಂಡು ಹೋಗಲ್ಲ ಅಮ್ಮ, ಅರ್ಜೆಂಟ್ ಏನಿಲ್ಲ, ಕರ್ಕೊಂಡು ಅಮ್ಮನೂ ಕರ್ಕೊಳ್ಳಿ ನಿಮ್ಮ. ಹಾಂ ಅದೇ ಅದು ಇರಲಿ, ಹತ್ತಿ ಅಮ್ಮ ನೀವು. ಇವತ್ತು ಮಾರ್ನಹಳ್ಳಿಯ ಬಳಿ ಒಂದು ಭೀಕರ ರಸ್ತೆ ಆಘಾತ ಆಗಿದೆ. ಅಲ್ಲಿ ನಾವು ಪ್ರತ್ಯಕ್ಷವಾಗಿ ನಾವು ಅದನ್ನು ಕಣ್ಣಲ್ಲಿ ನೋಡಿರ್ತೀವಿ. ಅಲ್ಲಿ ಯಾವ ಥರ ಒಂದು ಘಟನೆ ನಡೀತು ಅಂತ ಅಂದರೆ, ಇಲ್ಲಿ ತುಂತುರು ಮಳೆ ಬರ್ತಾ ಇರುತ್ತೆ. ನಮ್ಮ ಮಲೆನಾಡು ಭಾಗದಲ್ಲಿ ತುಂತುರು ಮಳೆ ಬರ್ತಾ ಇರುತ್ತೆ. ಈ ಸಮಯದಲ್ಲಿ ಎಲ್ಲ ಡ್ರೈವರ್ಗಳು ಮತ್ತು ಎಲ್ಲರೂ ಸಹ ಪ್ರತಿಯೊಬ್ಬರು ಸಹ ಜಾಗೃತರಾಗಿ ಹೋಗಬೇಕು. ಆದರೆ ಇಲ್ಲಿ KSRTC ಮತ್ತು ಒಂದು ಲಾರಿಯ ಮಧ್ಯೆ ಒಂದು ಭೀಕರ ಆಘಾತ ನಡೆಯುತ್ತೆ. KSRTC bus ಸಕಲೇಶ್ಪುರದಿಂದ ಧರ್ಮಸ್ಥಳಕ್ಕೆ ಹೋಗುವ ರಸ್ತೆಯಲ್ಲಿ ಹೋಗ್ತಾ ಇರ್ತದೆ. ಈ ಭಾಗದಿಂದ ಟ್ಯಾಂಕರ್ ನಮ್ಮ ಮಂಗಳೂರಿನ ಸೈಡಿಂದ ಸಕಲೇಶ್ಪುರ ಭಾಗಕ್ಕೆ ಬರ್ತಾ ಇರುತ್ತೆ. ಮೇಲಿನಿಂದ ಹೋದಂಥ ಒಂದು ಬಸ್ ಮತ್ತು ಆ ಲಾರಿಯ ಮಧ್ಯೆ ಮುಖಾಮುಖಿ ಡಿಕ್ಕಿಯಾದ ಕಾರಣ ಇವತ್ತು ಸುಮಾರು 10 ಹಲವು ಜನರಿಗೆ ತುಂಬ ಗಾಯ ಆಗಿರ್ತದೆ. ಹಾಗೆಯೇ KSRTC ಡ್ರೈವರ್ಗೂ ಸಹ ತುಂಬಾ ಒಂದು ಗಾಯ ಆಗಿರ್ತದೆ. ಎಲ್ಲರೂ ಸಹ ಸಕಲೇಶ್ಪುರದ ಕ್ರಾಫರ್ಡ್ ಆಸ್ಪತ್ರೆಗೆ ಬಂದು ಪ್ರಥಮ ಚಿಕಿತ್ಸೆಯನ್ನು ಪಡ್ಕೊಂಡು, ಹಾಗೆಯೇ ಹೆಚ್ಚಿನ ಒಂದು ಚಿಕಿತ್ಸೆಗಾಗಿ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ಈಗಾಗಲೇ ಎಲ್ಲರನ್ನೂ ಸಹ ರವಾನೆ ಮಾಡ್ತಾ ಇದ್ದಾರೆ. ಆದಷ್ಟು ಜಾಗೃತರಾಗಿ ಈ ಒಂದು ಘಾಟ್ ಸೆಕ್ಷನ್ನಲ್ಲಿ ಚಾಲನೆಯನ್ನು ಮಾಡಿ ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ. ಜೀವಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ನಮ್ಮ ನಿಮ್ಮೆಲ್ಲರ ಜೀವ ಅತ್ಯಮೂಲ್ಯ. ನಮ್ಮ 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 ಜೀವಗಳಿಗೆ ನಾವೇ ರಕ್ಷಣೆನ ಕಂಡ್ಕೋಬೇಕು. ಅತಿ ಜಾಗೃತರಾಗಿ ಆ ಚಾಲನೆಯನ್ನು ಮಾಡಿ ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ. ನಮಸ್ತೆ.